Audio Jungle.
ರಾಜ್ಯ ಸರ್ಕಾರವು ಗಂಗಾವತಿ ನ್ಯಾಯಾಲಯಕ್ಕೆ ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯ ಮಂಜೂರು ಮಾಡಿರುವ ಹಿನ್ನೆಲೆಯಲ್ಲಿ ನಗರದ ನ್ಯಾಯಾಲಯದ ಆವರಣದಲ್ಲಿ ವಕೀಲರು ಸಿಹಿ ಹಂಚಿ ಸಂಭ್ರಮಿಸಿದರು. ಎರಡನೆಯ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯವು ಬಹುದಿನಗಳ ಬೇಡಿಕೆಯಿದ್ದು, ಅದನ್ನು ಈಡೇರಿಸಿದ ರಾಜ್ಯ ಸರ್ಕಾರಕ್ಕೆ ವಕೀಲರು ಧನ್ಯವಾದಗಳು ಅರ್ಪಿಸಿದರು. ಈ ಸಂದರ್ಭದಲ್ಲಿ ವಕೀಲರ ಸಂಘದ ಅಧ್ಯಕ್ಷರಾದ ಶರಣಪ್ಪ ನಾಯ್ಕ್, ಪ್ರಧಾನ ಕಾರ್ಯದರ್ಶಿ ಎಚ್ ಎಂ ಮಂಜುನಾಥ್, ಉಪಾಧ್ಯಕ್ಷ ಪ್ರಕಾಶ್, ಖಜಾಂಚಿ ಪುಷ್ಪ ಹಾಗೂ ವಕೀಲರಾದ ಶ್ರೀನಿವಾಸ್ ಎಂ ಪಂಪನಗೌಡ, ಶರದ್ ದಂಡಿನ್, ಹುಸೇನಪ್ಪ ಹಂಚಿನಾಳ ಹಾಗೂ ಇತರರು ಉಪಸ್ಥಿತರಿದ್ದರು.
ಈಗ ನಮಗೊಂದು ಸಂತೋಷದ ವಿಷಯ ನಿನ್ನೆ ತಾನೇ ಬಂತು. ಈ ಮೊದಲು ಏನಪ್ಪ ಅಂತಂದ್ರೆ ನಾವು ಒಂದು ದೊಡ್ಡ ಹೋರಾಟ ಮಾಡಿದ್ವಿ. ಆ ಹೋರಾಟದಲ್ಲಿ ಏನಪ್ಪ ಅಂತಂದ್ರೆ ನಮಗೆ ಬರ್ತಕ್ಕಂಥ ಸ್ಪೆಷಲ್ ಆಕ್ಷನ್ ಕೇಸ್ಗಳೆಲ್ಲ ಏನಪ್ಪ ಅಂತಂದ್ರೆ ಕೊಪ್ಪಳದಿಂದ ಇಲ್ಲಿಗೆ ವರ್ಗಾವಣೆಗೊಂಡು ಅದನ್ನು ದೊಡ್ಡ ಭಾಳ ದಿವಸದಿಂದ ಅದು ನೆನೆಗುದಿಗೆ ಬಿದ್ದಿತ್ತು. ಅದು ಏನಪ್ಪ ಅಂತಂದ್ರೆ ಮಂಜುನಾಥ್ ಅವರು ಎಲ್ಲ ಪದಾಧಿಕಾರಿಗಳ ಒಂದು ಏನಪ್ಪ ಅಂತಂದ್ರೆ ಒಂದು ಪ್ರಯತ್ನದಿಂದ ಆ ಕೇಸ್ಗಳೆಲ್ಲ ಏನಪ್ಪ ಅಂದ್ರೆ ಇಲ್ಲಿ ಟ್ರಾನ್ಸ್ಫರ್ ಆದವು. ಈಗ ಇನ್ನೊಂದು ಅತಿ ಹೆಚ್ಚಿನ ಸಂತೋಷದ ವಿಷಯ ಅಂತಂತಂದ್ರೆ ಮತ್ತೆ ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯ ಏನಪ್ಪ ಅಂದ್ರೆ ನಮ್ಮ ಕೋರ್ಟಿಗೆ ಸ್ಯಾಂಕ್ಷನ್ ಆಗಿದೆ. ಅದನ್ನು ಏನಪ್ಪ ಅಂದ್ರೆ ಎಲ್ಲ ನಮ್ಮ ವಕೀಲ ಬಂಧುಗಳಿಗೆ ಏನಪ್ಪ ಅಂದ್ರೆ ಇದರಿಂದ ಕೇಸುಗಳು ಹೆಚ್ಚಾದಂತೆಲ್ಲ ಏನಪ್ಪ ಅಂತಂದ್ರೆ ಅವರಿಗೆ ಆರ್ಥಿಕ ಒಂದು ಅಭಿವೃದ್ಧಿ ಸಿಗುತ್ತೆ ಅಂತಂತಂದ್ರೆ ನಾನು ಭಾವಿಸಿದ್ದೀನಿ. ಇದು ಏನಪ್ಪ ಅಂತಂದ್ರೆ ಇವತ್ತು ನಾವು ಈ ಏನು ಎರಡನೇ ಹೆಚ್ಚುವರಿ ಏನಪ್ಪ ಅಂದ್ರೆ ಸಿವಿಲ್ ನ್ಯಾಯಾಲಯ ಆಯ್ತಲ್ಲ, ಅದರಿಂದ ನಮ್ಮ ಈಗ ಏನಪ್ಪ ನ್ಯಾಯದಾನ ತ್ವರಿತಗತಿಯಲ್ಲಿ ಆಗುತ್ತೆ ಅಂತಂತ ಭಾವಿಸಿದ್ದೀನಿ ನಾನು. ಏನಪ್ಪ ಅಂದ್ರೆ ಅದು ಇನ್ನೂ ಒಂದು ರೀತಿಯಿಂದನೂ ಕೂಡ ಈಗ ಕನಕಗಿರಿ ಕಾರ್ಟಿಗೂ ಕೂಡ ಮತ್ತೆ ಇನ್ನೊಂದು ಪೋಸ್ಟ್ಗಳು ಸಿಗಂತ ಒಂದು ವ್ಯವಸ್ಥೆ ಮುಂದೆ ಆತತೆ. ಅದು ತಾಲೂಕು ಏನಪ್ಪ ಅಂದ್ರೆ ಆಗಿಬಿಟ್ಟಿದೆಲ್ಲ, ಅದ್ರ ಅದರಿಂದ ಕೂಡ ಏನಪ್ಪ ಅಂತಂದ್ರೆ ಈಗ ಇನ್ನೂ ಎರಡು ಪೋಸ್ಟ್ಗಳು ಹೆಚ್ಚಿಗೆ ನಮಗೆ ಸಿಗೋ ಸಂಭವ ಇದ್ದಾವೆ ಈಗ ಈ ಕಾರ್ಟಿಗೊಂದು ಕನಕಗಿರಿಗೊಂದು. ಅದು ಆಗ್ಲಿಕ್ಕೂ ಕೂಡ ಒಂದು ಇನ್ನೂ ಒಂದು ಹೆಚ್ಚಿನ ಪೋಸ್ಟ್ ಕ್ರಿಯೇಟ್ ಆದಕ್ಕೆ ಕಡೆಗೆ ಅಟ್ಲೀಸ್ಟ್ ಕಾರ್ಟಿಗೆ ಒಂದು ಹೋದ್ರು ಇಲ್ಲಿ ಎರಡು ಕೋರ್ಟ್ಗಳು ಇನ್ನು ಆಸ್ it is ಹಂಗೆ ಉಳಿತೇವೆ. ಇದರಿಂದ ಏನಪ್ಪಾ ಅಂತಂದ್ರೆ ನಮಗೆ ಲಿಟಿಗೆಂಟ್ಸಿಗೆ ಏನಪ್ಪಾ ಅಂತಂದ್ರೆ ಬೇಗ ಬೇಗ ತ್ವರಿತಗತಿಯಲ್ಲಿ ಏನಪ್ಪಾ ಅಂದ್ರೆ ನ್ಯಾಯದಾನ ಸಿಗುತ್ತೆ ಅಂತಂತ ನಾನು ಭಾವಿಸಿದ್ದೀನಿ. ಇದು ಒಂದು ಸಂತೋಷದ ಸಂಭ್ರಮ ಏನಪ್ಪಾ ಅಂದ್ರೆ ನಾವು ಸಂಭ್ರಮಿಸಬೇಕಾದದ್ದು ಇವತ್ತು ದಿವಸ. ಅದರಿಂದ ನನಗೆ ಒಂದು ಎರಡು ಮಾತಾಡಲಿಕ್ಕೆ ಅವು.
ಬೇರೆ ಗಂಗಾವತಿ ನ್ಯಾಯಾಲಯಕ್ಕೆ ಮತ್ತು ಈ ಭಾಗದ ಕಕ್ಷಿದಾರರಿಗೆ ಒಂದು ಶುಕ್ರದಶೆ ಆರಂಭ ಆಗಿದೆ ಅಂತ ಹೇಳಬಹುದು. ಹೆಚ್ಚುವರಿ ಸಿವಿಲ್ ನ್ಯಾಯಾಲಯ ಮತ್ತು ಜೆ ಎಂ ಎಸ್ ಈಗ ಮಂಜೂರಾಗಿದೆ. ಆದಷ್ಟು ಬೇಗ ಅದು ಕಾರ್ಯಾರಂಭ ಮಾಡ್ತಾ ಇದೆ. ಅದಕ್ಕೆ ಸುಮಾರು ವರ್ಷಕ್ಕೆ ಅರವತ್ನಾಲ್ಕು ಲಕ್ಷ ನಿಧಿ ಬೇಕು. ಅದನ್ನು ಕೊಡಲಿಕ್ಕೆ ಸರ್ಕಾರ ಹಣಕಾಸು ಎಲ್ಲ ಕೂಡ ಒಪ್ಕೊಂಡಿದೆ. ನಮ್ಮ ಕಕ್ಷಿದಾರ ಹಿತದೃಷ್ಟಿಯಿಂದ ಮತ್ತು ಅವರಿಗೆ ಸ್ಪೀಡಿ ಡಿಸ್ಪೋಸಲ್ ಆಫ್ ಹಿತದೃಷ್ಟಿಯಿಂದ ಕಾರಟಗಿ ಒಂದು ಇಂಡಿಪೆಂಡೆಂಟ್ ಕೋರ್ಟ್ ಆಗಬೇಕು, ಈಗ ಲಿಟರ್ನಿ ಕೋರ್ಟ್ ಇದೆ, ಅದೊಂದು ನಮ್ಮ ಬೇಡಿಕೆ ಇದೆ. ಮತ್ತು ಜೊತೆಗೆ ಕನಕಗಿರಿ ಕೂಡ ತಾಲೂಕಾಗಿದೆ, ಅಲ್ಲಿ ಒಂದು ನ್ಯಾಯಾಲಯ ಆಗಬೇಕು ಅಂತೇಳಿ ನಮ್ಮೆಲ್ಲರ ಅಪೇಕ್ಷೆ ಇದೆ. ಈಗ ನ್ಯಾಯಾಲಯಗಳು ಹೆಚ್ಚಾದಂತೆಲ್ಲ ನ್ಯಾಯದಾನ ಬೇಗ ಬೇಗ ಶೀಘ್ರ ಆಗ್ತದೆ, ಕಕ್ಷಿದಾರಿಗೆ ಒಂಥರ ಮುಕ್ತಿ ಸಿಕ್ಕಂಗೆ ಆಗ್ತದೆ, ನ್ಯಾಯಾಲಯಕ್ಕೆ ಅಲೆದಾಡೋದು ತಪ್ತದೆ. ಮತ್ತು ಈ ನಮ್ಮ ಗಂಗಾವತಿಗೆ ನ್ಯಾಯಾಲಯ ದೃಷ್ಟಿಯಿಂದ ನಮಗೇನೇನು ಜಿಲ್ಲಾ ನ್ಯಾಯಾಂಗ ಇಲಾಖೆಯವರು, ಹೈಕೋರ್ಟ್ನವರು, ಗಂಗಾವತಿ ನ್ಯಾಯಾಧೀಶರುಗಳು ಏನು ನಮ್ಮ ಮಾರ್ಗದರ್ಶನ ಮಾಡಿದ್ದಾರೆ, ಅವರ ಮಾರ್ಗದರ್ಶನ ನೋಡ್ಕೊತ ಬಂದೀವಿ. ಮೊದಲು ನಾನು ಇಡೀ ನ್ಯಾಯಾಂಗ ಇಲಾಖೆಗೆ ಕಕ್ಷಿದಾರ ಪರವಾಗಿ ಧನ್ಯವಾದ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಮತ್ತು ಮಾಧ್ಯಮ ಮಿತ್ರರು ಕೂಡ ನಮ್ಮ ನಮ್ಮ ನ್ಯಾಯಾಲಯ ಯಾವುದೇ ಕಾರ್ಯಕ್ರಮ ಇದ್ರೂ ಕೂಡ ತಾವು ನಾವು ಕರೆದಾಗ ಬಂದು ನಮಗೆಲ್ಲ ಪ್ರೋತ್ಸಾಹ ಮಾಡಿರಿ. ತಾವೂ ಕೂಡ ಕಕ್ಷಿದಾರ ಪರವಾಗಿ ಅನಂತ ಧನ್ಯವಾದ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಇವತ್ತಿನ ದಿವಸ ತುಂಬಾ ಸಂತೋಷ ದಿನ ಅಂತಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಕಕ್ಷಿದಾರಿಗೆ ಅತಿ ಶೀಘ್ರವಾಗಿ ನ್ಯಾಯ ದೊರಕಿಸಿಕೊಡುವ ಉದ್ದೇಶದಿಂದ ಇವತ್ತು ಕನಕಗಿರಿ, ಕಾರಟಗಿ, ಗಂಗಾವತಿ ಮೂರು ತಾಲೂಕಿಗೆ ಒಂದೇ ಹೆಚ್ಚುವರಿ ಸಿವಿಲ್ ನ್ಯಾಯಾಲಯ ಇತ್ತು. ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ನಮ್ಮ ಒಂದು ನಮ್ಮ ವಕೀಲರ ಸಂಘದ ಒಂದು ಮನವಿ ಮೇರೆಗೆ ಇವತ್ತು ನಮ್ಮ ಗಂಗಾವತಿಯಲ್ಲಿ ಎರಡನೇ ಹೆಚ್ಚುವರಿ ಸಿವಿಲ್ ಮತ್ತು ಜೆಎಂಸಿ ನ್ಯಾಯಾಲಯ ಆದೇಶ ಆಗೈತಿ. ಅದೆಲ್ಲ ನಮ್ಗೆ ಖುಷಿ ಪಡೋಂತ ವಿಷಯ. ಅಷ್ಟೇ ಅಲ್ಲ, ಇವತ್ತಿನ ದಿವಸ ನಾವು ತಮ್ಮೆಲ್ಲ ಮಾಧ್ಯಮ ಮುಖಾಂತರ ಹೇಳೋದಂದ್ರೆ ಇವತ್ತು ಕನಕಗಿರಿಗೆ ಅತಿ ಶೀಘ್ರದಲ್ಲಿ ಕೂಡ ಅದನ್ನ ನಾವು ಕೋರ್ಟ್ ಕೇಳಿದ್ವಿ. ಅದನ್ನು ಕೂಡ ಜಿಲ್ಲಾ ನ್ಯಾಯಾಧೀಶರು ಮತ್ತು ನಮ್ಮ ಆಡಳಿತಾತ್ಮಕ ನ್ಯಾಯಾಧೀಶರು ಕೂಡ ಅತಿ ಶೀಘ್ರವಾಗಿ ಕನಕಗಿರಿ ಕೂಡ ತಾಲೂಕು ಮಾಡಿ ತಾಲೂಕು ನ್ಯಾಯಾಲಯ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಪ್ರಪ್ರಥಮವಾಗಿ ನಾನು ಈ ಎರಡನೇ ಹೆಚ್ಚುವರಿ ಮತ್ತು ಸಿವಿಲ್ ನ್ಯಾಯಾಲಯ ಮಾಡಿಕೊಟ್ಟಂತ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಿಗೂ, ಎಚ್ ಕೆ ಪಾಟೀಲ್ರಿಗೂ ಮತ್ತು ಶಿವರಾಜ್ ತಂಗಡಿಯವರಿಗೂ ಹಾಗೂ ನಮ್ಮ ಜಿಲ್ಲಾ ನ್ಯಾಯಾಧೀಶರಿಗೂ ಹಾಗೂ ನಮ್ಮ ತಾಲೂಕಿನ ಎಲ್ಲಾ ನ್ಯಾಯಾಧೀಶರಿಗೂ ನಮ್ಮ ವಕೀಲರ ಸಂಘದ ಎಲ್ಲರಿಗೂ ಕೂಡ ನಾನು ಈ ಸಂದರ್ಭ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಇವತ್ತು ಇವತ್ತು ನಮಗೆ ವಕೀಲರಿಗೆ ಅಷ್ಟಲ್ಲ ಸಂತೋಷ, ಇವತ್ತು ಕಕ್ಷಿದಾರರಿಗೆ ಬಹಳ ಹೆಮ್ಮೆ ಪಡುವಂತ ವಿಷಯ. ಯಾಕಂತ ಕೇಳಿದ್ರೆ ಇವತ್ತು ನಮ್ಮ ಗಂಗಾವತಿ ನ್ಯಾಯಾಲಯದಲ್ಲಿ ಈಗ ಈಗಾಗಲೇ ನಾವು ಐದು ಸಾವಿರದ ಐದುನೂರು ಕೇಸುಗಳು ಪೆಂಡಿಂಗ್ ಇದಾವೆ. ಆದ್ರೆ ಅತಿ ಶೀಘ್ರದಲ್ಲಿ ಅವು ಬಗೆಹರಿಬೇಕಂತ ಒಂದು ಉದ್ದೇಶದಿಂದ ನಾವು ಹೆಚ್ಚುವರಿ ನ್ಯಾಯಾಲಯವನ್ನು ಕೇಳಿದ್ವಿ. ಅದಕ್ಕೆ ಕೊಟ್ರೆ ಅದಕ್ಕೆ ತಾವು ನಮ್ಗೆ ಕೊಟ್ಟದಕ್ಕೆ ನಾ ನಮ್ಮ ಸಂಘದ ಪರವಾಗಿ ಎಲ್ಲರಿಗೂ ನಾನು ಹೃತ್ಪೂರ್ವಕವಾದ ಈ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆ, ಈಗಾಗಲೇ ನಮ್ಮ ಅಧ್ಯಕ್ಷರು ಹಿರಿಯ ವಕೀಲರಾದ ಪಂಪನಗೌಡ ಸರ್ ಹಾಗೂ ದಂಡಿನ್ ಸರ್ ಅವರು ಆಲ್ರೆಡಿ ಈ ವಿಷಯಗಳನ್ನೆಲ್ಲ ಪ್ರಸ್ತಾವ ಮಾಡಿದ್ದಾರೆ. ಆದ್ರೂ ಕೂಡ ಒಂದು ವಿಷಯ ಏನ್ ಹೇಳಪ್ಪ ಅಂದ್ರೆ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಆಲ್ರೆಡಿ ಇಂದ ಮನವಿ ಕೊಟ್ಕೊಂತ ಬಂದ್ವಿ. ನಾನು ಈ ಸಂದರ್ಭದಲ್ಲಿ ಈ ಗಂಗಾವತಿ ನ್ಯಾಯಾಲಯಕ್ಕೆ ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾಗಿ ಈ ಒಂದು ಘೋಷಣೆ ಆಗಿರೋದು ಸರ್ಕಾರಕ್ಕೆ ಮೊಟ್ಟ ಮೊದಲಿಗೆ ಘನ ಸರ್ಕಾರಕ್ಕೆ ನಾನು ಧನ್ಯವಾದ ತಿಳಿಸ್ತೇನೆ ವಕೀಲರ ಸಂಘದ ಪರವಾಗಿ. ಆ ಸಿದ್ದರಾಮಯ್ಯ ಸರ್ಕಾರದವರಾಗ್ಲಿ, ಎಚ್ ಕೆ ಪಾಟೀಲ್ ಸಾಹೇಬರಾಗ್ಲಿ, ಆಮೇಲೆ ನಮ್ಮ ಶಿವರಾಜ್ ತಂಗಡಿ ಸಾಹೇಬರಾಗ್ಲಿ, ಉಸ್ತುವಾರಿ ಸಚಿವರು. ಯಾಕಂದ್ರೆ ಇದು ಫೈನಾನ್ಷಿಯಲ್ ಕಾನ್ಫರೆನ್ಸ್ ಆಗ್ಬೇಕಾಗಿತ್ತು. ಸ್ಪೆಷಲ್ ಕೇಸ್ ಆಗಿತ್ತು. ಏನಾಗಿತ್ತು ಅಂದ್ರೆ, ಇರೋ ಆಲ್ರೆಡಿ ಜಡ್ಜ್ ಇದ್ರು, ಆ ಜಡ್ಜ್ಗೆ ಟ್ರಾನ್ಸ್ಫರ್ ಮಾಡ್ಬೇಕಾಗಿತ್ತು ಸ್ಪೆಷಲ್ ಕೇಸಸ್. ಅದನ್ನ ಮಾಡಕ್ಕೆ ನಮ್ಗೆ ಒಂದು ಹತ್ತು ತಿಂಗಳು ಆಯ್ತು. ಬಟ್ ಇದು ಫೈನಾನ್ಷಿಯಲ್ ಕಾನ್ಫರೆನ್ಸ್ ಇರೋದ್ರಿಂದ ಇದು ನಾವು ಡಿಲೇ ಆಗ್ಬೋದು ಅಂತ ಮಾಡಿದ್ವಿ. ಬಟ್ ಘನ ಸರ್ಕಾರ ನಮ್ಮ ಒಂದು ವಕೀಲರ ಮನವಿಗೆ ಹೋಗೊಟ್ಟು ಈಗ ಒಂದು ಸ್ಯಾಂಕ್ಷನ್ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಮೊದಲಿಗೆ ನಾನು ವಕೀಲರ ಸಂಘದ ಪರವಾಗಿ ಧನ್ಯವಾದ ತಿಳಿಸ್ತೇನೆ.
ಏನು ಏನು ಸ್ಯಾಂಕ್ಷನ್ ಮಾಡ್ರಿ ಕರೆಕ್ಟ್?
ಎರಡನೇ J M F C court, ಎರಡನೇ J J M F C ಮತ್ತು ಹೆಚ್ಚುವರಿ ನ್ಯಾಯಾಲಯ.
J M C ಹೆಚ್ಚುವರಿ.
ಈಗಾಗಲೇ ಅಲ್ಲಿ ಆ ಈ ಗಂಗಾವತಿನಲ್ಲಿ ಪ್ರಿನ್ಸಿಪಲ್ ಪ್ರಧಾನ ಮತ್ತು ಹೆಚ್ಚುವರಿ ಇತ್ತು. ಇನ್ನೊಂದು ಸೆಕೆಂಡ್ ನಮಗೆ ಸಿವಿಲ್ ನ್ಯಾಯಾಧೀಶರು ಬೇಕಾಗಿತ್ತು. ಯಾಕಂದ್ರೆ ಇಲ್ಲಿ ಇರುವಂತ ಪೆಂಡೆನ್ಸಿ, ಲಿಟಿಗೆನ್ಸಿ ಪ್ರಾಬ್ಲಮ್ ಆಗ್ತಾ ಇತ್ತು. ಇಲ್ಲಿ ಪಕ್ಷಗಾರರಿಗೆ ಬಹಳ ಪ್ರಾಬ್ಲಮ್ ಆಗ್ತಾ ಇತ್ತು. ಏಳು ಸಾವಿರ ಕೇಸ್ ತರ ಪೆಂಡಿಂಗ್ ಇತ್ತು, ಒಟ್ಟ ಮೂರು ಕೇಸ್ ನಡುವೆ. ಸೊ ಆ ಕೋರ್ಟ್ ಆಗೋದ್ರಿಂದ ಸೊ ನಮ್ಗೆ ವಿಲೇವಾರಿಗೆ ಈಸಿ ಆಗುತ್ತೆ, ಕಕ್ಷಿದಾರಿಗೆ ಅನುಕೂಲ ಆಗುತ್ತೆ ಅನ್ನೋದು ಒಂದು ಉದ್ದೇಶ. ಅದ್ರ ಜೊತೆ ಜೊತೆಗೆ ಈಗಾಗಲೇ ಅಧ್ಯಕ್ಷರು ಹೇಳಿದ್ರು, ಈ ಒಂದು second J M F C court ಬಂದ್ರೆ ನಮ್ಮ ಕನಕಗಿರಿಗೆ ಇಟರ್ನಿ ಕೋರ್ಟ್ ಸ್ಟಾರ್ಟ್ ಆಗಿಲ್ಲ. ಎಲ್ಲಾ ಪ್ರತಿ ತಾಲೂಕಿಗೆ ಕೋರ್ಟ್ ಆಗ್ಬೇಕು ಅನ್ನೋದು ಒಂದು ಉದ್ದೇಶ ಇದೆ ಸರ್ಕಾರದ. ಸೊ ಕಾಟಿಗೆ ಆಲ್ರೆಡಿ ಇಟರ್ನಿ ಕೋರ್ಟ್ ಇರೋದ್ರಿಂದ ಕನಕಗಿರಿ ಆಗಿದ್ದಿಲ್ಲ. ಈ ಒಂದು J M F C court ಆಗೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ. ಅದ್ರ ಜೊತೆ ಜೊತೆಗೆ ನಾವು ಈ ಮುಂಚೆ ಇರುವಂತ ನಮ್ಮ ಎಂ ಜಿ ಶಿವಳ್ಳಿ ಸಾಹೇಬ್ರು ಅವ್ರು ನಾವು ನೆನೀಲೇಬೇಕು. ಯಾಕಂದ್ರೆ ಅವರು ಆ ಟೈಮ್ನಲ್ಲಿ ನಮಗೆ ಬಹಳ ಇದು ಮಾಡಿ, ಯಾಕಂದ್ರೆ ನಮ್ಮ ಗಂಗಾವತಿನಲ್ಲಿ ಆಲ್ರೆಡಿ ಒಂದು ಕೋರ್ಟ್ ಇದೆ, ಎಕ್ಸ್ಟ್ರಾ ಕೋರ್ಟ್ ಇದೆ ಅಕೊಮಡೇಷನ್ ಮಾಡಕ್ಕೆ, ಬಟ್ ಅಲ್ಲಿ ಆಫೀಸರ್ ಇದ್ದಿದ್ದಿಲ್ಲ. ಸೊ ಇದನ್ನ ಪ್ರಪೋಸಲ್ ಕಳಿಸ್ರಿ ಅಂತ ಹೇಳಿ ನಮಗೆ ಬಹಳ ಮಾಡಿದ್ರು. ಮೊದಲಿಗೆ ಅವರಿಗೆ ಎಂ ಜಿ ಶಿವಳ್ಳಿ ಸಾಹೇಬ್ರಿಗೆ ನಾನು ಧನ್ಯವಾದ ತಿಳಿಸ್ತೇನೆ. ಅದೇ ರೀತಿ ನೆಕ್ಸ್ಟ್ ಬಂದಿರುವಂತ ನಮ್ಮ ಸದಾನಂದ ನಾಯಕ್ ಸಾಹೇಬರಾಗಿರ್ಬೋದು, ರಮೇಶ್ ಗಾಣಿಗರ್ ಸಾಹೇಬರಾಗಿರ್ಬೋದು, ನಾಗೇಶ್ ಪಾಟೀಲ್ ಸಾಹೇಬರಾಗಿರ್ಬೋದು, ಇವರೆಲ್ಲರೂ ನಮಗೆ ಪ್ರೆಷರ್ ಮಾಡಿದ್ರು. ಇದಕ್ಕೆಲ್ಲರೂ ಮುಖ್ಯವಾಗಿ ಇದಕ್ಕಿನ ನಾವು ಬಹಳ ನಮ್ಮ ನಾವು ವಕೀಲರ ಸಂಘದಿಂದ ನಾವು ಧನ್ಯವಾದ ತಿಳಿಸಬೇಕಾಗಿರೋದು ನಮ್ಮ P D J Chandrashekhar C ಸಾಹೇಬ್ರು. ಅವರು ಸ್ವಲ್ಪ ಮುತುವರ್ಜಿ ವಹಿಸಿ ಈಗ ಆಲ್ರೆಡಿ ಪ್ರಪೋಸಲ್ ಕಳಿಸಿದ್ರಿ, ಅದನ್ನ ಆದಷ್ಟು ಬೇಗ ಮಾಡೋಣ ಅಂತ ಹೇಳಿ ಅವರು ಪಾಪ ಇದನ್ನ ಇಟ್ಕೊಂಡು ನಮ್ಮ ಎ ಡಿ ಎಂ ಸಾಹೇಬ್ರಿಗೆ, ಈಗೇನು ಕಮಲ್ ಸಾಹೇಬ್ರು ಇದಾರೆ, ಅವ್ರಿಗೆಲ್ಲ ಪ್ರೆಷರ್ ಮಾಡಿಸಿ ಈ ಅಲ್ಲಿಂದ ನಮಗೆ ಸರ್ಕಾರಕ್ಕೆ ಏನು ಹೋಗ್ಬೇಕಾಯ್ತು ಹೋಗಿಸಿ, ಅಲ್ಲಿಂದ ಏನ್ ಮಾಡ್ಬೇಕು ಮ್ಯಾಕ್ಸಿಮಮ್ ಮಾಡಿ ಈ ಒಂದು ಕೋರ್ಟ್ ತಂದಿದ್ದಾರೆ. ಸೊ ನಮ್ಮ ಗಂಗಾವತಿ ವಕೀಲರ ಸಂಘದ ಪರವಾಗಿ ನಾನು ಎಲ್ಲಾ ನ್ಯಾಯಾಧೀಶರಿಗೆ, ಗೌರವಾನ್ವಿತ ನ್ಯಾಯಾಧೀಶರಿಗೆ ಹಾಗೂ ಘನ ಸರ್ಕಾರಕ್ಕೆ ಧನ್ಯವಾದ ತಿಳಿಸ್ತೇನೆ.
ಎರಡನೇ ಹೆಚ್ಚುವರಿ ನ್ಯಾಯಾಲಯ ಆಗಿದ್ದು ತುಂಬ ಸಂತೋಷದ ವಿಷಯ. ಈ ಹೆಚ್ಚುವರಿ ಆದ ಆದ ಆದ್ದರಿಂದ ಗಂಗಾವತಿಯ ನಾಗರಿಕ ಎಲ್ಲ ಕಕ್ಷಿದಾರರಿಗೆ ನ್ಯಾಯದಾನ ಜಲ್ದಿ ಸುಲಭವಾಗಿ ವೇಗವಾಗಿ ದೊರೆಯುವ ಅವಕಾಶ ಇದೆ. ಈ ಒಂದು ಆಗ್ಬೇಕಾದ ಸ್ಪಂದಿಸಿದಂತಹ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೂ ಮತ್ತು ನಮ್ಮ ನ್ಯಾಯಾಂಗ ಇಲಾಖೆ ಎಲ್ಲ ಸಿಬ್ಬಂದಿಯವರಿಗೂ, ನ್ಯಾಯಾಧೀಶರಿಗೂ ಎಲ್ಲರಿಗೂ ನಾನು ಈ ಮೂಲಕ ಧನ್ಯವಾದಗಳು ತಿಳಿಸ್ತೇನೆ.
ನಮಗೆ ಸ್ಯಾಂಕ್ಷನ್ ಆಗಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತೀನಿ ಸರ್. ಅದನ್ನೇ ಸ್ಯಾಂಕ್ಷನ್ ಮಾಡಿದಂಥ ಆಡಳಿತ ವರ್ಗಕ್ಕೂ ಹಾಗೂ ನ್ಯಾಯಾಧೀಶರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ಕೆ.
ನಮ್ಮ ಗಂಗಾವತಿಯಲ್ಲಿ ಮೊದಲೇ ಒಂದು ನ್ಯಾಯಾಲಯ ಇತ್ತು. ಇನ್ನೊಂದು ಹೆಚ್ಚುವರಿ ಎರಡನೇ ಹೆಚ್ಚುವರಿ ನ್ಯಾಯಾಲಯವನ್ನು ಮಾಡಿದಂತ.